ಶುಂಠಿ ದರ ಹೆಚ್ಚಳವಾದಂತೆ ರೈತರಿಗೆ ಮೋಸ ಮಾಡುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ವ್ಯವಹಾರ ಮಾಡುವಕ್ಕಿಂತ ಮುಂಚೆ ತುಂಬ ಯೋಚನೆ ಮಾಡಿ, ನಿರ್ಧಾರ ಮಾಡಿ ವ್ಯವಹಾರವನ್ನು ಮಾಡಿ. ಯಾವ ಕಾರಣಕ್ಕೆ ಅಂದರೆ, ನನಗೆ ಬೆಳಿಗ್ಗೆ ಇಬ್ಬರು ಕಾಲ್ ಮಾಡಿದರು. ಕ್ಯಾಶ್ ಕೊಡ್ತೀವಿ ಅಂತ ಹೇಳಿ 100 ರೂಪಾಯಿನ ಹೆಚ್ಚಿಗೆ ಮಾತಾಡಿ ಕಿತ್ಕೊಂಡು ಹೋಗಿದ್ದಾರೆ. ಶುಂಠಿನ ಕಿತ್ತು ಟ್ರ್ಯಾಕ್ಟರ್ಗೆ ಲೋಡ್ ಮಾಡಿದಾಗ, ಇಲ್ಲ ಇನ್ನೊಂದು ಅರ್ಧ ಗಂಟೆ ಒಳಗೆ ನಿಮಗೆ ದುಡ್ಡು ಹಾಕ್ತೀನಿ ಅಂತ ಹೇಳಿ ಬ್ಯಾಂಕ್ನ ಡೀಟೇಲ್ಸ್ ತಗೊಂಡಿದ್ದಾರೆ. ಇವರು ಕಾಲ್ ಮಾಡಿದರೆ ಅವ್ರದ್ದು ನಂಬರ್ ಸ್ವಿಚ್ ಆಫು. ಬೆಳಿಗ್ಗೆನೂ ಕಾಲ್ ಮಾಡಿದ್ರಂತೆ, ಅವ್ರದ್ದು ನಂಬರ್ ಸ್ವಿಚ್ ಆಫ್ ಬರ್ತಾ ಇದೆ. ಯಾವ ಮಂಡಿಗೆ ಬಿಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ, ಎಲ್ಲಿಗೆ ಬಿಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ನೀವು ಮಾರಾಟ ಮಾಡೋಕ್ಕಿಂತ ಮುಂಚೆ ನಮಗೆ ಅವರು ಪರಿಚಯ ಇದ್ದಾರಾ, ನಾವು ಅವರ ಮನೆಗಳನ್ನ ನೋಡಿದೀವ, ನಮ್ಮ ಸುತ್ತಮುತ್ತಲಿನ ಪ್ರದೇಶದವರ ಅಂತ ಹೇಳಿ ಯೋಚನೆ ಮಾಡಿ ಮಾರಾಟ ಮಾಡಿದರೆ ಉತ್ತಮ. ಅವ್ರು ಬೇಕಾದ್ರೆ ಒಂದು 50ರಿಂದ 100 ರೂಪಾಯಿ ಕಡಿಮೆನೇ ಕೊಟ್ಬಿಡ್ಲಿ, ಗ್ಯಾರಂಟಿ ಇರುವಂಥ ಮನುಷ್ಯರಿಗೆ ಸೇಲ್ ಮಾಡಿ. ನಮಗೆ ಪರಿಚಯ ಇರುವಂಥವ್ರು, ನಾವು ಅವರ ಮನೆಗಳು ನೋಡಿರ್ತೀವಿ ಅಥವಾ ನಮಗೆ ಅವ್ರು ತುಂಬ ವರ್ಷದಿಂದ ನಮಗೆ ಅವರು ಗೊತ್ತಿರುತ್ತೆ. ಅವ್ರು ಬೇಕಾದ್ರೆ ನಮಗೆ ಕೊಡೋದೊಂದು ವಾರ ಲೇಟ್ ಆಗಲಿ, ಹೌದು ನಮಗೆ ಗ್ಯಾರಂಟಿ ಅಮೌಂಟ್ ಬರುತ್ತೆ ಅಂದ್ಕೊಳ್ಳೋಣ. ಕೆಲವರು ನಿಮ್ಮನ್ನ ಯಾವ ರೀತಿ ನಂಬಿಸ್ತಾರೆ ಅಂತ ಹೇಳಿದ್ರೆ, ಹಿಂಗೆ ಕಿತ್ಕೊಂಡು ತಕ್ಷಣ ಗಾಡಿ ಲೋಡ್ ಆದ ತಕ್ಷಣ ನಿಮಗೆ ಪೇಮೆಂಟ್ ಮಾಡಿಬಿಡ್ತೀವಿ ಅಂತಾರೆ. ಅರ್ಧ ಪೇಮೆಂಟ್ ಮಾಡ್ತಾರೆ, ಇಲ್ಲ ನಂದು ಫುಲ್ಲು ಬ್ಯಾಂಕ್ ಟ್ರಾನ್ಸಾಕ್ಷನ್ ಮುಗ್ದೋಗಿದೆ, ನಾಳೆ ಮಾಡ್ತೀನಿ ನಾಡಿದ್ದು ಮಾಡ್ತೀನಿ ಅಂತಾರೆ, ಇಲ್ಲ ನಾನು ನಿಮ್ಗೆ ಚೆಕ್ ಕೊಡ್ತೀನಿ ಅಂತಾರೆ. ಈ ಥರ ಎಲ್ಲ ತುಂಬ ಸಮಸ್ಯೆಗಳಾಗುತ್ತೆ. ಬೆಲೆ ಹೆಚ್ಚಾದಂಗೆ ಮೋಸ ಮಾಡುವವರ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ದಲ್ಲಾಳಿಗಳು ಸ್ವಯಂ ಆಗಿ ಅವರೇ ಒಂದರ ಕ್ರಿಯೇಟ್ ಮಾಡ್ಕೊಂಡು ಅವರೇ ಒಂದು ಗ್ರೂಪ್ ಥರ ಮಾಡ್ಕೊಂಡು ಮೋಸ ಮಾಡ್ತಾರೆ. ಹಾಗಾಗಿ ನಿಮಗೆ ಪರಿಚಯಸ್ಥರಿಗೆ, ನಿಮ್ಮ ಅಕ್ಕಪಕ್ಕದ ಊರಿನವರಿಗೆ, ಇಲ್ಲ ನಿಮ್ಮ ನಂಬಿಕಸ್ಥ ಮಂಡಿಗಳಿಗೆ ನೀವೇ ನೇರವಾಗಿ ಹೋಗಿ ಮಂಡಿಗೆ ಬಿಡಿ. ಇಲ್ಲ ಅಂದರೆ ನಿಮಗೆ ಪರಿಚಯ ಇರುವಂತಹ ದಲ್ಲಾಳಿಗಳ ಮೂಲಕ ಮಾರಾಟ ಮಾಡಿ. ಇಲ್ಲ ಅಂದರೆ ತುಂಬ ಅಂದರೆ ತುಂಬ ನಷ್ಟ ಅನುಭವಿಸ್ತೀರ. ವರ್ಷಾನುಗಟ್ಲೆ ನಾವು ಶುಂಠಿ ಬೆಳೆದಿರ್ತೀವಿ. ಒಂದು 100ರಿಂದ 200 ರೂಪಾಯಿ ದುಡ್ಡಿನ ಆಸೆಗೋಸ್ಕರ ನಾವು ಶುಂಠಿನ ಗುರುತು ಪರಿಚಯ ಇಲ್ದವ್ರಿಗೆ ಮಾರಾಟ ಮಾಡಿದರೆ ಸಂಪೂರ್ಣವಾಗಿ ನಷ್ಟನೂ ಆಗುತ್ತೆ. ಅದೇ ರೀತಿ ಮಾನಸಿಕವಾಗಿ ಕೂಡ ನಾವು ಹಿಂಸೆಯನ್ನು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಯೋಚನೆ ಮಾಡಿ, ಅವ್ರ ಬಗ್ಗೆ ತಿಳ್ಕೊಂಡು ಅವ್ರ ಹತ್ರ ವ್ಯವಹಾರ ಮಾಡಿ. ಭಗವಂತನ ದಯದಿಂದ ಉತ್ತಮವಾಗಿ ದರ ಏರಿಕೆ ಆಗ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಬೀಜದ ಶುಂಠಿಗೂ ಕೂಡ ಉತ್ತಮವಾದಂತಹ ದರ ಬರುವ ಸಾಧ್ಯತೆ ಇದೆ. ಮಾಮೂಲಿ ಶುಂಠಿಗೂ ಕೂಡ ಗುಣಮಟ್ಟದ ಶುಂಠಿಗೆ ಉತ್ತಮವಾದ ದರ ಬಂದೇ ಬರುತ್ತೆ. ರೋಗಗಳನ್ನು ವೈಜ್ಞಾನಿಕವಾಗಿ ಬಗೆಹರಿಸೋದನ್ನು ನೀವೇ ತಿಳ್ಕೊಳ್ಳಿ. ನಮ್ಮ ಸಮಸ್ಯೆಗೆ ನಾವೇ ಪರಿಹಾರವನ್ನು ಕಂಡುಕೋಬೇಕು. ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.